ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಗುರುವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ನೋಡ್ಕೋಣ. ಅದ್ರ ಜೊತೆಗೆ ನಿಫ್ಟಿ ಎಕ್ಸ್ಪೈರ್ ಇದೆ ಸರ್, ಸೊ ಅದ್ರ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಎನಿವೇ ನೀನೇನೇನು ಡಿಸ್ಕಷನ್ ಮಾಡಿದ್ವಿ, ಏನೇನಾಯ್ತು ಅನ್ನೋದ್ ಬಗ್ಗೆ ಸ್ವಲ್ಪ ಮೆಲ್ಕ್ ಹಾಕೊಂಡ್ರೆ ಈಸಿ ಆಗುತ್ತೆ ನಾವು ಟ್ರೇಡ್ ಮಾಡ್ತಿರೋದು ಅನಾಲಿಸಿಸ್ ರೈಟ್ ಇದೆಯಾ ರಾಂಗ್ ಇದೆಯಾ ಅಂತೇಳಿ. ಎನಿವೇ ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅಂದ್ರೆ ಈ ಗ್ಯಾಪ್ ಏರಿಯಾನ. ಓಕೆ, ಇನ್ ಕೇಸ್ ಈ ಗ್ಯಾಪ್ ಏರಿಯಾನ ಮಾರ್ಕೆಟ್ ಏನಾದರೂ ಫಿಲ್ ಮಾಡಿಬಿಟ್ಟು ಮತ್ತೆ ಮೇಲ್ಗಡೆ ಬರೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಸೇಮ್ ವಾಸ್ ಹ್ಯಾಪನ್. ಇಲ್ಲಿ ಹೈಯರ್ ಲೋ ಕೂಡ ಸಿಕ್ಕ ನೋಡ್ಕೊಳ್ಳಿ, ಒಂದ್ ನಿಮಿಷ ಐದು ನಿಮಿಷದಲ್ಲಿ ಹೋಗ್ತೀನಿ ಸಿ. ಸೊ ನೋಡ್ಕೊಳ್ಳಿ, ಮಾರ್ಕೆಟ್ ಏನ್ ಮಾಡ್ದ, ಅಲ್ಲಿ ಕಾನ್ಸಲ್ಟೇಟ್ ಮಾಡ್ದ. ಓಕೆ, ಕಾನ್ಸಂಟ್ರೇಟ್ ಮಾಡಿ ಇವತ್ತಿನ ಡೇ ಹೈ ಬ್ರೇಕ್ ಮಾಡ್ದ ಅಂಡ್ ಮಾರ್ಕೆಟ್ ಪ್ರತಿಯೊಂದು ಹೈಯರ್ ಲೋಗೆ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. This was a trendy day sir. ಇವತ್ತು ನಿಮ್ಗೆ ಅಪರ್ಚುನಿಟಿ ಸಿಕ್ಕಿರ್ಬೋದು. ಎರಡು ದಿನ ಮಾರ್ಕೆಟ್ ನಿಮಗೆ ಸೈಡ್ವೇ ಇದ್ದಿತ್ತು. And what about bank Nifty? Bank Nifty ನಿಮಗೆ ಆಲ್ರೆಡಿ ನಾನು ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ದೆ, ಮಾರ್ಕೆಟ್ ಇದು ಬೆಸ್ಟ್ ಸಪೋರ್ಟ್ ಝೋನ್ ಅಲ್ಲಿ ಇದೆ ಅಂತ ಮಾರ್ಕ್ ಮಾಡಿದೆ. And see the market reaction ಕೂಡ. ಓಕೆ, ಇಲ್ಲಿಂದ ಮಾರ್ಕೆಟ್ ಏನಾಯ್ತು, ಕಂಟಿನ್ಯೂಸ್ ಟರ್ನ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಹೋದ. ಅಂಡ್ ಅದಾದ್ಮೇಲೆ ನಿಮ್ಗೆ ಒಂದು ಮೆಸೇಜ್ ಕೂಡ ಮಾಡಿದೆ. ಇನ್ನೊಂದೇನಪ್ಪಾ ಅಂದ್ರೆ ಮೇಲ್ಗಡೆ ಇಲ್ಲಿ ರೆಸಿಸ್ಟೆನ್ಸ್ ಇದೆ, ಮಾರ್ಕೆಟ್ ಇದನ್ನ ಪ್ರಾಬ್ಲಮ್ ಮಾಡಬಹುದು, ಫೇಸ್ ಮಾಡಬಹುದು ಅಂತ ವಿಚಾರ ಮಾಡಿ ಅದನ್ನು ಕೂಡ ಮೆಸೇಜ್ ಮಾಡಿದ್ದೆ. ಮಾರ್ಕೆಟ್ ಅಲ್ಲಿ ಹೋಗಿ ನಿಂತ್ಕೊಂಡೇ ಬಿಟ್ಟ. So what actually happening here, ನಾವು ಅನಾಲಿಸಿಸ್ ರೈಟ್ ಆಗಿದೆಯಾ ಇಲ್ವಾ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ರೈಟ್ ಇದೆ ಸರ್. ಸಪೋರ್ಟ್ ನಲ್ಲಿ ಏನಾಗುತ್ತೆ, ಬೈ ಮಾಡಬೇಕು. ರೆಸಿಸ್ಟೆನ್ಸ್ ಅಲ್ಲಿ ಇದ್ದಾಗ ನೀವೇನ್ ಮಾಡಬೇಕು, ಸೆಲ್ ಮಾಡಬೇಕು, ಅಥವಾ ಆಪ್ಷನ್ ಕಾಲ್ ಮತ್ತು ಬೈ ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ಫೈನ್, ಓಕೆ, ನಾವೇನ್ ಮಾಡೋಣ, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಹೇಳಿ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಫ್ಟಿ ಏನ್ ಮಾಡ್ತೀನಿ, ನಾನು ಡೇ ಆಂಗಲ್ಗೆ ಹೋಗ್ತೀನಿ ಅಂತ ತೋರಿಸ್ತೀನಿ ಮಾರ್ಕೆಟ್ ಏನೇನಾಗಿದೆ, ಎತ್ತ ಏನು ಅಂತ ನೋಡ್ಕೊಳ್ಳೋಣ. ಓಕೆ, ನಾನು ಮಾಡ್ತೀನಿ ಮೂವಿಂಗ್ ಎವರೇಜ್ ಏನಾದರೂ ಸಮೀಪ ಬರುತ್ತಾ? No sir, nothing at all. Okay, day angle ಅಲ್ಲಿ ನೋಡಿದ್ರೆ ಮಾರ್ಕೆಟ್ is almost ಏನಾಗಿದೆ, ಒಂದು ಗ್ರೀನ್ ಶೂಟ್ ಆಗಿದೆ. ಅಂದ್ರೆ ಮಾರ್ಕೆಟ್ ನಲ್ಲಿ ಬೈಯರ್ಸ್ ಇನ್ನು ಕಂಟ್ರೋಲ್ ಇದ್ದಾರೆ ಅಂತ ಗೊತ್ತಾಗುತ್ತೆ. From twenty two thousand three fifty ಇಂದ ಹಿಡಿದು ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಅಂದ್ರೆ ನ್ಯಾರೋ ರೇಂಜ್ ನೂರ ಐವತ್ತು ರೇಂಜ್ ಒಳಗಡೆ ಇದೆ ಮಾರ್ಕೆಟ್. ಎಷ್ಟು ದಿನ ಆಯ್ತು? ಒಂದ್ ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಆಯ್ತು. ಸೊ ನಮಗೆ ಟ್ವೆಂಟಿ ಡೇಸ್ ಸಿಗ್ಬೇಕು ಅನ್ನೋದು ಟ್ವೆಂಟಿ ಟು ಫೈವ್ ತರ್ಟಿ ಇದೆ, ಅದ್ರ ಮೇಲ್ಗಡೆ ಹೋಗಿದ್ರೆ ಸಿಗುತ್ತೆ ಅಂತ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅಂಡ್ ಮಾರ್ಕೆಟ್ ಕೂಡ ಅದೇ ರೇಂಜ್ ಅಲ್ಲಿ ಇದೆ. ಸೊ ಎನಿವೆ ನಮಗೇನಿದೆ ಇಂಪಾರ್ಟೆಂಟ್ ಏನಂದ್ರೆ ಮಾರ್ಕೆಟ್ ನಲ್ಲಿ ಒಂದು ರೇಂಜ್ ಇಂದ ರೇಂಜ್ ಒಳಗಡೆ ಟ್ರೇಡ್ ಮಾಡ್ಲಿಕ್ಕೆ, ಬೌಂಡ್ರಿ ಟ್ರೇಡ್ ಮಾಡೋದಕ್ಕೆ ಈಸಿ ಆಗಿದೆ. Let see here, ನೋಡ್ಕೊಳ್ಳಿ, ಐದು ನಿಮಿಷದಲ್ಲಿ ನೋಡ್ಕೊಳ್ರಿ ಮಾರ್ಕೆಟ್ ಏನ್ ಮಾಡದ ಇಲ್ಲಿ. Watch it here, lower high create ಮಾಡ್ದ. ಅಂಡ್ ಸಿ here, ಪ್ರತಿಯೊಂದು ಲೋವರ್ ಹೈಗೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಕೆಳಗಡೆ ಬಂತು. ಇದು ಬೌಂಡ್ರಿ ಟ್ರೇಡ್. ಇಲ್ಲಿ ತಗೊಂಡಿದ್ರು ಟ್ರೇಡ್ ಇತ್ತು, ಇಲ್ಲಿ ತಗೊಂಡ್ರು ಟ್ರೇಡ್ ಇತ್ತು. Okay, what actually happening here, market ನಮಗೆ ಅಪರ್ಚುನಿಟಿ ಕೊಡುತ್ತೆ ಸರ್, ಕರೆಕ್ಟ್ ಆಗಿ ಯೂಸ್ ಮಾಡ್ಕೋಬೇಕು. ಓಕೆ, ನಾಳೆ ಎಲ್ಲಿ ಓಪನ್ ಆಗೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತೀವಿ ಈಗ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಮಗೆ ಫ್ಲಾಟ್ ಆಗಿ ಓಪನ್ ಆದ. ಫ್ಲಾಟ್ ಅಂದ್ರೆ ಏನು, twenty two thousand four twenty five four ಥರ್ಟಿನೋ four seventy four five hundred ಇದೇನೋ ಉಪಯೋಗ ಇಲ್ಲ ಸರ್. ಮಾರ್ಕೆಟ್ ಇದೇ ರೀತಿ ಸೈಡ್ ವೇ.
ಈ ರೀ ಈ ಬೌಂಡ್ರಿಂದ ಈ ಬೌಂಡ್ರಿ, ಈ ಬೌಂಡ್ರಿಂದ ಈ ಬೌಂಡ್ರಿ ಇದ್ರೊಳಗಡೆ ಇರುತ್ತೆ. ಸೊ ಬೌಂಡ್ರಿ ಟ್ರೇಡ್ ಮಾಡ್ತೀರಿ. ಇಲ್ಲಿ ಬಂದ್ರೆ ಬೈ ಮಾಡ್ತೀರಿ, ಇಲ್ಲಿ ಬಂದ್ರೆ ಸೆಲ್ ಮಾಡ್ತೀರಿ. ಈಸಿ ಇದೆಯಾ? ಓಕೆ, ಮಧ್ಯದಲ್ಲಿದ್ರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ್ಕೊಂಡು ಕೂತ್ಕೋತೀರಿ. ಸೊ ಇದನ್ನ ಸಪೋರ್ಟ್ ಅಂತ ನಾನು ಮಾರ್ಕ್ ಮಾಡ್ಕೋತೀನಿ. Okay, which is that level twenty two thousand three fifty level, ಮೇಲ್ಗಡೆ twenty two five hundred thirty level. ಓಕೆನಾ? Fine understanding. Market ಇದ್ರ ಮಧ್ಯದಲ್ಲಿ ಏನಾಗುತ್ತೆ, ಸ್ಟ್ರಾಂಗಲ್ ಮಾಡುವಕ್ಕೆ ಈಸಿ ಇದೆ. ಓಕೆ, ಆದರೆ ನಿಮಗೆ ಇನ್ ಕೇಸ್ ಇಲ್ಲಿ ಸಿಗ್ತಾ ಇದ್ದಾನೆ, ಆವಾಗ ಮಾರ್ಕೆಟ್ ಇಂದ ಟೈಮ್ ಪಾಸ್ ಮಾಡ್ತಾ ಬಂದ್ಬಿಟ್ಟು ಇಲ್ಲಿ ಸಿಕ್ಕಿದ್ದಾನೆ. ಓಕೆ, ಇಲ್ಲಿ ಸೆಲ್ಲಿಂಗ್ ಅಪರ್ಚುನಿಟಿ ಸಿಗುತ್ತಾ, ಲೋವರ್ I ಸಿಗುತ್ತಾ, ಡಬಲ್ ಟಾಪ್ ಸಿಗುತ್ತಾ, ಅದನ್ನ ನೋಡಿ ನೀವು ಟ್ರೇಡ್ ತಗೋತೀರಿ. ಆಮೇಲೆ ಮಾರ್ಕೆಟ್ ಕೆಳಗಡೆ ಬರ್ತಾನೆ, ಪ್ರಾಫಿಟ್ ಬುಕ್ ಮಾಡ್ತೀರಿ. ಇಲ್ಲ ಈಸಿ ಇಲ್ಲಪ್ಪ ಅಂದ್ರೆ ಏನ್ ಮಾಡ್ತೀರಿ ಅಂದ್ರೆ option selling is good sir. Okay, call sell ಮಾಡ್ಬೋದು twenty two five fifty, six hundred. Okay, ಈ ಈ ಕಾಲ್ಗಳನ್ನ ಸೆಲ್ ಮಾಡ್ಬಿಟ್ಟು ನೀವು ಆಪ್ಷನ್ ಇಂದ ದುಡ್ಡು ಮಾಡ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಅಪರ್ಚುನಿಟೀಸ್ ಏನಂದ್ರಪ್ಪ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ, exactly twenty two thousand five ಹಂಡ್ರೆಡ್ಗೆ open, ಒಂದು ಅರವತ್ತು point gap up open. Okay, obviously ಮತ್ತೆ ರೆಸಿಸ್ಟೆನ್ಸ್ ಅಲ್ಲೇ ಕಿತ್ಕೊಂಡಿದೆ ಮಾರ್ಕೆಟ್. ಇಲ್ಲಿ ಟೈಮ್ ಪಾಸ್ ಮಾಡ್ತಾನೆ, ಮೇಲ್ಗಡೆ ಹೋದಂಗೆ ತೋರಿಸ್ತಾನೆ, ಫೇಕ್ ಬ್ರೇಕ್ ಡೌನ್ ಅಥವಾ ಬ್ರೇಕ್ಔಟ್ ತೋರಿಸ್ತಾನೆ, ಮತ್ತೆ ಮಾರ್ಕೆಟ್ ಕೆಳಗಡೆ ಬರುವ ಸೂಚನೆ ಇದೆ. ಫೈನಾ? ಓಕೆ, ಗ್ಯಾಪ್ ಅಪ್ ಕೂಡ ಒಂದು ನಾರ್ಮಲಿ ಅಪ್ ಈ ರೀತಿ ಆಗಿದೆ. ಓಕೆ, ಚೆನ್ನಾಗಿ ಈ ರೀತಿ ಆಗಿದೆ. ಇದನ್ನು ಕೂಡ ಹೊರಗಡೆ ಬಂದಿದ್ದಾನೆ, twenty two five hundred and ಥರ್ಟಿನ ದಾಟಿದಾನೆ, higher low ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾನೆ. Then we can say the yes market ನಮಗೆ ರ್ಯಾಲಿಗೆ ರೆಡಿ ಇದೆ. Twenty two thousand six hundred to seven hundred ready ಆಗಿರಿ. ಯಾಕೆಂದ್ರೆ ಈ ಮಂತ್ಲಿ ಓಕೆ ಈ ಮಂತ್ ನಲ್ಲಿ ಶುರುಕ್ಕೆ ನಿಮ್ಗೆ ಏನಾಗಿದೆ, ಇದು ರ್ಯಾಲಿ ಸಿಗೋ ಚಾನ್ಸ್ ಇದೆ ಅಂತ ತಿಳ್ಕೊತೀರಿ. ಓಕೆನಾ? ಫೈನ್. ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಆದ sir, exactly twenty two thousand three fifty open ಆದ. So whatever happening here, ಇಲ್ಲಿ ನಿನ್ನೆ ಇವತ್ತು ಕೂಡ ಆಗಿದೆ ಸಪೋರ್ಟ್. ಓಕೆ, ಇವನ್ ನಿನ್ನೆ ನಾಳೆ ಕೂಡ ಈ ರೀತಿ ಸಪೋರ್ಟ್ ಸಿಗುತ್ತದೆ, ಹೈಯರ್ ಲೋ ಆಗುತ್ತದೆ. ಮಾರ್ಕೆಟ್ ಮತ್ತೆ ಕಂಟಿನ್ಯೂಸ್ಲಿ ಸ್ಲೋಲಿ ಬರ್ತಾ ಬರ್ತಾ ಇದ್ರ ನಡುವೆ ಅಂದ್ರೆ ಟ್ವೆಂಟಿ ಟು ಫೋರ್ ಫಿಫ್ಟಿನೋ ಅಥವಾ ಫೋರ್ ಸೆವೆಂಟಿ ಫೈವ್ನೋ ಅಥವಾ ಮೋಸ್ಟ್ ಪ್ರಾಬಬಲಿ ಫೈವ್ ಹಂಡ್ರೆಡ್ ಕೂಡ ಕ್ಲೋಸ್ ಆಗ್ಬೋದು, because round number psychology ಇದೆ. ಓಕೆ, ಗ್ಯಾಪ್ ಅಪ್ ಕೂಡ ವಿಚಾರ ಮಾಡಿದ್ವಿ. ಓಕೆ, ಎರಡು ತರದ ಗ್ಯಾಪ್ ಅಪ್ ವಿಚಾರ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ವಿಚಾರ ಮಾಡಿದ್ವಿ. ಸೊ ಫ್ಲಾಟ್ ಆಗಿ ಇಲ್ಲೇ ಇಲ್ಲಿ twenty two four hundred open ಆದ್ರೆ ಇಲ್ಲಿ ಬರ್ಲಿಕ್ಕೆ ಬಿಡಿ. ಇಲ್ಲಿ ಬಂದ್ರೆ ನಿಮ್ಗೆ ಏನಾದ್ರು ಅಪೋಸಿಟ್ ಸಿಗುತ್ತಾ, ಟೇಕ್ this opportunity. Okay, ಇದನ್ನ ಬ್ರೇಕ್ ಡೌನ್ ಆದ್ರೆ ಲೋವರ್ ಆಗ್ತಾನ, ಥಿಂಕ್ ಮಾಡಿ. This is how the plan should be there. So support resistance ಮಾಡ್ಕೊಳ್ಳಿಕ್ಕೆ ನೀವು ಈಸಿಯಾಗಿ ಕಲ್ತ್ಕೊಂಡಿದ್ದೀರಿ. ಈಗ ಬೌಂಡ್ರಿ ಟ್ರೇಡ್ಗಳನ್ನು ಮಾಡ್ಲಿಕ್ಕೂ ಕೂಡ ಎಕ್ಸ್ಪರ್ಟ್ ಆಗಿದ್ದೀರಿ. ಮಾರ್ಕೆಟ್ ಕೂಡ ಇಲ್ಲಿ ನೋಡಿ ನೂರ ಐವತ್ತು ಪಾಯಿಂಟ್ ರೇಂಜ್ ಅಲ್ಲಿ ಇದ್ದಾನೆ, ಮೂರರಿಂದ ನಾಲ್ಕು ದಿನ ಆಯ್ತು. ಯಾವುದೋ ಒಂದು ರೇಂಜ್ ಅಲ್ಲಿ ಹೋದ್ರೆ ಮಾರ್ಕೆಟ್ ನಿಮಗೊಂದು ರ್ಯಾಲಿ ಸಿಗೋ ಚಾನ್ಸ್ ಇದೆ. Be careful here. Okay, understanding clearly ಇದೆ. ಓಕೆ, ನಮಗೆ ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಆಪ್ಷನ್ ಚೈನ್ ನೋಡಿದ್ರೆ see twenty two thousand five hundred level ಹತ್ರ ಹತ್ರ ಈ ಕಡೆ ಕಾಲ್ ನಲ್ಲಿ ನೂರ ಮೂವತ್ತೊಂದು ಒಂದು ಕೋಟಿ ಮೂವತ್ತೊಂದು ಲಕ್ಷ ಏನ್ ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಇಷ್ಟು ಗೊತ್ತಾಗುತ್ತೆ. ಓಕೆ, ಕೆಳಗಡೆ twenty two thousand four hundred ಹಿಡಿದು ಟೂ ಹಂಡ್ರೆಡ್ ಫಿಫ್ಟಿ ವರೆಗೂ ಟೋಟಲಿ ತಗೊಂಡ್ರೆ ಇಲ್ಲಿ ಅಬ್ಬಬ್ಬ ಸಿಕ್ಕಾಪಟ್ಟೆ ಪುಟ್ ರೈಟಿಂಗ್ ಆಡ್ ಆಗಿದೆ.
Okay, twenty two four hundred ಕೆಳಗಡೆ ಬಿಟ್ಕೊಡೋದಿಲ್ಲ ಅನ್ನೋ ಲೆವೆಲ್ ಅಲ್ಲಿ ಏಯ್ಟಿ ಲ್ಯಾಕ್ಸ್ ಏನಿದೆ ಪುಟ್ ರೈಟಿಂಗ್ ಆಗಿದೆ. ಸೊ ಕೆಳಗಡೆ ನೋಡಿದ್ರೆ ಹೆವಿ ಪುಟ್ ರೈಟಿಂಗ್ ಆಗಿದೆ, ಮೇಲ್ಗಡೆ ನೋಡಿದ್ರೆ ಕಾಲ್ ರೈಟಿಂಗ್ ಇದೇ ಒಂದು ರೇಂಜ್ ಅಲ್ಲಿ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಅಲ್ಲೇ ಹೆವಿ ಇದೆ, ಒನ್ ಪಾಯಿಂಟ್ ತ್ರೀ ಒನ್ ಇದೆ ಕ್ರೋರ್ ನಲ್ಲಿ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಓಪನ್ ಆದ್ರೂ ಸೈಡ್ ವೇ ಹೋಗೋ ಅಥವಾ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ. And most probably market could close twenty two four hundred ಇಂದ ಫೈವ್ ಹಂಡ್ರೆಡ್ ಫಿಫ್ಟಿ ಒಳಗಡೆ ಕ್ಲೋಸ್ ಆಗೋದ್ ಬಗ್ಗೆ ಈ ಓ I data ಹೇಳ್ಕೊಡ್ತಾ ಇದೆ. So what is the best solution? So ಯಾವ್ದಾದ್ರು ಒಂದು level, okay, as per technical chart ಪ್ರಕಾರ twenty two thousand three fifty level ಏನದಲ್ಲ ಅದನ್ನೇನಾದ್ರೂ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಿದೆ ಅಂದ್ರೆ then we can think for lower high to for option put buying. Okay, in case twenty two five hundred ಥರ್ಟಿನೋ ಅಥವಾ ಫೈವ್ ಹಂಡ್ರೆಡ್ ಟ್ವೆಂಟಿ ಫೈವ್ ಮೇಲೆ ನಿಂತ್ಕೋತಿದೆ, ಈ ಓ I data ಕಡಿಮೆ ಆಗ್ತಿದೆ, then we can think about going about twenty two six hundred seven hundred eight hundred think ಮಾಡ್ತೀರಿ. ಓಕೆನಾ? ಈಸಿ ಇದೆ ಅಂಡರ್ಸ್ಟ್ಯಾಂಡಿಂಗ್ ಈಗ. ಓಕೆ, ಅಂಡ್ ನಿನ್ನೆ ಕೂಡ ಒಂದು ಡಿಸ್ಕಷನ್ ಮಾಡಿದ್ದೆ ನಿಮ್ಗೆ, ಈಗ ಕೂಡ ವಾಪಸ್ ಮತ್ತೆ ಅದನ್ನ ವಾಪಸ್ ರಿಪೀಟ್ ಮಾಡ್ತೀನಿ. See here, so as per ನಾವು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ನೋಡ್ಕೊಳ್ರಿ, ಇದೊಂದು ಶೋಲ್ಡರ್ ಇದೆ, ಇದೊಂದು ಹೆಡ್ ಇದೆ, ಇದೊಂದು ಶೋಲ್ಡರ್ ಇದೆ. ಓಕೆನಾ? ಓಕೆ, ಮಾರ್ಕೆಟ್ ಕೂಡ ಈಗ ಮತ್ತೆ ಕನ್ಫರ್ಮ್ ಮಾಡ್ತಾ ಇದ್ದಾನೆ, ಶೋಲ್ಡರ್ ನಾನು ಕನ್ಫರ್ಮ್ ಇದೆ ಅಂತೇಳಿ. ಸೊ ಸಿ here confirm ಆಗಿದೆ ಶೋಲ್ಡರ್ ಕೂಡ. ಓಕೆ, ಮಾರ್ಕೆಟ್ ರ್ಯಾಲಿ ಆಗಿದ್ರೆ ಟ್ವೆಂಟಿ ತ್ರೀ ತೌಸಂಡ್ ಬಗ್ಗೆ ಕೂಡ ನಾವು ವಿಚಾರ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದೀವಿ. ಸೊ ನಿಫ್ಟಿ ಒಳಗೆ ಬಗ್ಗೆ ಕ್ಲಿಯರ್ ಆಗಿ ಡಿಸ್ಕಷನ್ ಮಾಡಿದೀವಿ. Let's come to the bank Nifty. Okay, bank Nifty ನೋಡ್ಕೊಳ್ಳಿ ಸರ್, ಇವತ್ತು ಎಕ್ಸ್ಪೈರಿ ಇತ್ತು. ಮಾರ್ಕೆಟ್ ಏನ್ ಮಾಡ್ದ, ಗ್ಯಾಪ್ ಡೌನ್ ಓಪನ್ ಮಾಡ್ದ, ಫೋರ್ಟಿ ಸೆವೆನ್ ತ್ರೀ ಹಂಡ್ರೆಡ್ ಇಂದ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗಿ ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಆಸ್ಪಾಸನ್ನು ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡ್ದ. ಓಕೆ, ಈ ನಾವೇನ್ ರೆಸಿಸ್ಟೆನ್ಸ್ ಲಾ ಡ್ರಾ ಮಾಡಿದ್ವಲ್ಲ ಅದ್ರ ಆಸ್ಪಾಸನು ಮಾರ್ಕೆಟ್ ಕ್ಲೋಸ್ ಆಗಿದ್ದಾನೆ. ಒಂದೊಂದು ಇಂಪಾರ್ಟೆಂಟ್ ಗೊತ್ತಾಗುತ್ತೆ ಏನಪ್ಪಾ ಅಂದ್ರೆ forty seven thousand eight hundred level ಇದನ್ನ ಮಾರ್ಕೆಟ್ ದಾಟಿದರೆ ನಿಮ್ಗೊಂದು ರ್ಯಾಲಿ ಸಿಗುವ ಚಾನ್ಸ್ ಇದೆ. Till it can go forty eight thousand three hundred and even can go forty eight five hundred forty nine thousand ವಿಚಾರ ಮಾಡಬಹುದು over the coming days. So ಒಂದು ಬಿಗ್ ಹರ್ಡಲ್ ಪಾಸ್ ಆಗಬೇಕಾಗಿದ್ದು forty seven eight hundred level. So anyway, ನಾನು ನಿಮಗೆ ಫಸ್ಟ್ ಏನ್ ಮಾಡ್ತೀನಿ, ಡೇ ಆಂಗಲ್ ಇಂದ ಕರ್ಕೊಂಡು ಹೋಗ್ತೀನಿ, ಏನೇನ್ ಆಗ್ತಿದೆ ನೋಡ್ಕೋಣ. ಸೊ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಏನ್ ತೋರಿಸಿದೆ, ಮತ್ತೆ ಬುಲಿಶ್ನೆಸ್ ತೋರಿಸಿದೆ, ಶಕ್ತಿ ಇದೆ ಅಂತ ಕೂಡ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಮೂವಿಂಗ್ ಅವರೇಜ್ ಹಾಕಿದ್ರೆ ಓಕೆ ದೂರ ಇದೆ, ಏನ್ ಪ್ರಾಬ್ಲಮ್ ಇಲ್ಲ. ಸೊ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ನೋಡ್ಕೊಂಡ್ರೆ ಇದೊಂದು ಸಪೋರ್ಟ್ ಇದೆ. ಓಕೆ, ಕೆಳಗಡೆಯಿಂದ ಚಾನಲ್ ಪ್ಯಾಟರ್ನ್ ಇದೆ. ಓಕೆ, ಮೇಲ್ಗಡೆ ಆದ್ರೆ ಇಲ್ಲಿ ರೆಸಿಸ್ಟೆನ್ಸ್ ಇದೆ. Okay, first of all first forty seven eight hundred was level and ನಾವು forty seven thousand two hundred is level. Okay, market ಇಲ್ಲಿ ಹಲವು ಬಾರಿ ನೋಡ್ಕೊಳ್ಳಿ, ಇಲ್ಲಿಂದ ಸಪೋರ್ಟ್ ತಗೊಂಡಿದೆ, ಓಕೆ, ರೆಸಿಸ್ಟೆನ್ಸ್ ಫೇಸ್ ಮಾಡಿದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಟೆಲಿಗ್ರಾಮ್ ಅಲ್ಲಿ ಕೂಡ ಇದನ್ನೇ ಹಾಕಿದ್ದೆ. So this is how the plan trade will happen. Okay, plan ಆಗಿ ಟ್ರೇಡ್ ಆಗಿ ಪ್ಲಾನ್ ಪರ್ಫೆಕ್ಟ್ ಆಗಿ ಪ್ಲಾನ್ ಹಾಕಿ ನೀವು ತಗೊಂಡ್ರೆ ಸೂಪರ್ ಆಗಿ ಟ್ರೇಡ್ ಮಾಡಬಹುದು. ಎನಿವೆ, ನಾಳೆ ಓಪನಿಂಗ್ ಏನ್ ಮಾಡಬಹುದು? ಸಿ here market ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಮೂರ್ ದಿನ ಆಯ್ತು, ಇದೇ ರೇಂಜ್ ಅಲ್ಲಿ ಇದೆ. ಓಕೆ, ನಮಗೇನ್ ಬೇಕಾಗಿದೆ, ಒಂದು ಈ ರೇಂಜ್ ಕಿತ್ಕೊಂಡ್ರೆ ಟ್ರೇಡ್ ಇದೆ, ಮತ್ತೆ ಈ ರೇಂಜ್ ಕಿತ್ಕೊಂಡ್ರೆ ಟ್ರೇಡ್ ಇದೆ. ಹೌದಾ? Forty seven two hundred is major support level. See here, ಇಲ್ಲಿ ಎಷ್ಟೋ ಸಲ ಮಾರ್ಕೆಟ್ ನಿಂತ್ಕೊಂಡು ಆಮೇಲೆ ಬಿದ್ದಿದೆ, ಎಷ್ಟೋ ಸಲ ಮಾರ್ಕೆಟ್ ನಿಂತ್ಕೊಂಡು ಆಮೇಲೆ ಬಿದ್ದಿದೆ. ಅಂದ್ರೆ ಏನಾಗುತ್ತೆ, ಇಲ್ಲಿ ಸಪೋರ್ಟ್ ಇದೆ, ಇಲ್ಲಿ ಪ್ಲೇಯರ್ಸ್ ಇದ್ದಾರೆ, ಆಪರೇಟರ್ಸ್ ಇದ್ದಾರೆ ಅಂತ ಗೊತ್ತಾಗುತ್ತೆ. So forty seven two hundred level market ಓಕೆ, ಈ ಮೇಲ್ಗಡೆ forty seven eight hundred level market. Okay, in middle ಇದ್ದರೆ ನಿಮಗೆ ಬೌಂಡ್ರಿ ಟ್ರೇಡ್ ಸಿಗುತ್ತೆ. ಬೌಂಡ್ರಿ ಟ್ರೇಡ್ ಅಂದ್ರೆ ಏನು? ಈ ರೇಂಜ್ ಅಲ್ಲಿ ಸಿಕ್ಕರೆ ನೀವು ಏನಾದ್ರು ಸೆಲ್ಲಿಂಗ್ ಅಪರ್ಚುನಿಟಿ ಸಿಗುತ್ತಾ, ಓಕೆ, ಎಂ ಪ್ಯಾಟರ್ನ್ ಆಗುತ್ತಾ, ಅಥವಾ ಏನಾದ್ರು ಲೋವರ್ ಹೈ ಆಗುತ್ತಾ, ಅಥವಾ ಏನಾದ್ರು ಬೇರೆ ಎಂಗಲ್ಫಿಂಗ್ ಆಗ್ತಾ ಇದೆಯಾ? ಸೊ ಅದ್ರ ಬೇಸಿಸ್ ಮೇಲೆ ಇಲ್ಲಿ ಟ್ರೇಡ್ ತಗೊಳ್ಳಿಕ್ಕೆ okay forty seven eight hundred ಆಸ್ಪಾಸ್. ಓಕೆ, ಇಲ್ಲ ಅಂದ್ರೆ ಇಲ್ಲ ಆದ್ರೆ ನಿಮಗೆ ಫೋರ್ಟಿ ಸೆವೆನ್ ಟೂ ಹಂಡ್ರೆಡ್ ಆಸ್ಪಾಸ್ ನಿಮಗೆ ಹೈಯರ್ ಲೋ ಆದ್ರೆ, ಯಾಕಂದ್ರೆ ಇಲ್ಲೊಂದು ಬೈಯಿಂಗ್ ಅಪರ್ಚುನಿಟಿ ಸಿಗ್ತಾ ಇದೆ, ಇದು inverted head and shoulder pattern ಆಗ್ತದೆ, ಯಾವ್ದಾದ್ರು ಅಪರ್ಚುನಿಟಿ ಆಗ್ತದೆ. ಸೊ ಇಲ್ಲಿ ನಾವು ಟ್ರೇಡ್ ತಗೊಳ್ಳಿಕ್ಕೆ ರೆಡಿ ಇದೀವಿ. So these are boundary trades. ಅಂದ್ರೆ ಈಗ ಇಲ್ಲಿಂದ ಆದ್ರೆ ಸೆಲ್ ಮಾಡಬೇಕು, ಇಲ್ಲಿಂದ ಆದ್ರೆ ಬೈ ಮಾಡಬೇಕು. ಇದನ್ನ ದಾಟಿದ್ರೆ ಟ್ರೇಡು, ಇದನ್ನ ದಾಟಿದ್ರೆ ಟ್ರೇಡು. ಮಧ್ಯದಲ್ಲಿದ್ರೆ ಏನ್ ಮಾಡ್ತೀರಿ, ಆದಷ್ಟು ಏನ್ ಮಾಡ್ತೀರಿ, ಅವಾಯ್ಡ್ ಮಾಡ್ತೀರಿ, ಅಥವಾ most of time option selling ನ ನೀವು ಪ್ರಿಫರ್ ಮಾಡ್ತೀರಿ. This is the plan how you can do. Okay, ಇಲ್ಲ ಕೆಲವೊಮ್ಮೆ ಗ್ಯಾಪ್ ಅಪ್ ಕೂಡ ಆಗಬಹುದು. ಎಸ್ ಸರ್, ಈ ಲೆವೆಲ್ ಇಂಪಾರ್ಟೆಂಟ್ ಇದೆ. ಜಾಸ್ತಿ ಜನ ಏನ್ ಮಾಡ್ತಾರೆ, ಓಕೆ, ಆಪರೇಟರ್ಸ್ ಏನ್ ಮಾಡ್ತಾರೆ, ಈ ಲೆವೆಲ್ ನಲ್ಲಿ ಸೆಲ್ಲರ್ಸ್ ನ ಕಿತ್ತಾಕ್ಲಿಕ್ಕೆ ಏನ್ ಮಾಡ್ತಾರೆ, ಸಡನ್ಲಿ ಗ್ಯಾಪ್ ಅಪ್ ತಗೊಂಡ್ಬಿಡ್ತಾರೆ. ಒಂದ್ ಸ್ವಲ್ಪ ಒಂದ್ ಹದಿನೈದು ನಿಮಿಷ ನಿಲ್ಲಿಕ್ ಬಿಡಿ, ಫಸ್ಟ್ ಹೈಯರ್ ಲೋ ಮಿಸ್ ಮಾಡಿ, ಸೆಕೆಂಡ್ ಹೈಯರ್ ಲೋ ಟ್ರೇಡ್ ತಗೊಳ್ಳಿ. Next going to go forty eight thousand four hundred level ವರೆಗೂ ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಓಕೆ ಫೈನ್. Then ಕೆಲವೊಮ್ಮೆ ಗ್ಯಾಪ್ ಡೌನ್ ಆದ ಅಂತ ಕೊಟ್ರೆ ಈ ಲೆವೆಲ್ ಅನ್ನ forty seven two hundred level ಅನ್ನ ಬ್ರೇಕ್ ಡೌನ್ ಆಗಲಿಕ್ಕೆ ಬಿಡಿ. ಓಕೆ, ಅದಾದ್ಮೇಲೆ ಏನಾಗುತ್ತೆ, ಮಾರ್ಕೆಟ್ ಲೋವರ್ ಆಗುತ್ತೆ. ಲೋವರ್ ಆದ್ಮೇಲೆ ಫಸ್ಟ್ ಟಾರ್ಗೆಟ್ ಇದನ್ನ ಮಾಡ್ತೀರಿ, that is forty seven thousand round number ಕೂಡ ಇದೆ. ಅಂಡ್ ಮಾರ್ಕೆಟ್ ಕೂಡ ಇಲ್ಲಿಂದಾನೇ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗಿದ್ ಲೆವೆಲ್ ಇದೆ. ಸೊ ಫೋರ್ಟಿ ಸೆವೆನ್ ತೌಸಂಡ್ ಆದ ನಂತರ ಮಾರ್ಕೆಟ್ ನಮಗೆ slowly forty six eight hundred and next forty six six hundred, ಅದು ನಮ್ಮ ಚಾನಲ್ ಪ್ಯಾಟರ್ನ್ ಸಮೀಪ ಸಮೀಪ ಬರಬಹುದು. ಚಾನಲ್ ಹಾಕಿದೀವಲ್ಲ, ಇಲ್ಲಿ ಸಮೀಪ ಬರಬಹುದು forty six six hundred level. Okay, ಈ ರೀತಿ ನೀವೇನ್ ಮಾಡ್ತೀರಿ, ಪ್ಲಾನ್ ಹಾಕೊಳ್ತೀರಿ. ಓಕೆ, ಎನಿವೆ ಇವತ್ತು ಇದು ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, ಇವತ್ತೇ ಇದ್ರದ್ದು ಎಕ್ಸ್ಪೈರಿ ಆಗಿದೆ. ಸೊ ಪ್ಲಾನ್ ಅಂತೂ ಕನ್ಫರ್ಮ್ ಆಗಿದೆ, ಕರೆಕ್ಟ್ ಆಗಿದೆ. ಈ ಟ್ರೇಡ್ಗಳು ಬೌಂಡ್ರಿಗಳು ನೋಡ್ಕೊಂಡಿದ್ರಿ, forty seven eight hundred level, forty seven two hundred level. Okay, done and dusted. ನಾವು coming back to Fin Nifty. Fin Nifty ನೋಡ್ಕೊಳ್ರಿ ಏನು ಗೊತ್ತಾಗುತ್ತೆ. ಸೊ ನೀನೇನು ಡಿಸ್ಕಷನ್ ಮಾಡಿದ್ವಪ್ಪ ಅಂದ್ರೆ twenty one thousand two thirty level ಆಗಿ ಹೈಯರ್ ಲೋ ಆದ್ರೆ ನಾವು ಟ್ರೇಡ್ ತಗೊಳ್ತೀವಿ ಅಂತ ಡಿಸ್ಕಷನ್ ಮಾಡಿದ್ವಿ. Let us see ಅದಾಗಿದ್ದಾನ. Okay, watch it here. Market ಏನಾಯ್ತು, ಓಪನಿಂಗ್ ಓಪನಿಂಗ್ ಇಷ್ಟು ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಕಂಟಿನ್ಯೂಸ್ಲಿ ಬಂದ and see twenty one thousand two hundred and thirty level ಬರುತ್ತೆ. See twenty one two hundred thirty level. So ಇಲ್ಲಿ ಮಾರ್ಕೆಟ್ ಬಂದ ಕೂಡಲೇ ಹೈಯರ್ ಲೋ ಮಾಡ್ಲಿಕ್ಕೇನೋ ಪ್ರಯತ್ನ ಪಟ್ಟಿದ್ದಾನೆ. See this one, okay, higher low ಮಾಡ್ದ, ಬಟ್ ಮಾರ್ಕೆಟ್ ಮೊಮೆಂಟಮ್ ಆಗಿರೋದು only only thirty points from here. Okay, market ನಲ್ಲಿ ಮೊಮೆಂಟಮ್ ಬಹಳ ಕಡಿಮೆ ಇತ್ತು. ಈ ಸರ್ ಹಿಂಗಾದ್ರೆ ನೀವು ಕರೆಕ್ಟ್ ಹೇಳ್ತಾರಲ್ಲ ಟ್ವೆಂಟಿ ಒನ್ ಟೂ ತರ್ಟಿ ಮೇಲ್ಗಡೆ, ಆದ್ರೆ ಮಾರ್ಕೆಟ್ ಹೋಗ್ಬೇಕಾಗಿತ್ತಲ್ಲ, ಯಾಕೆ ಹೋಗಿಲ್ಲ ಸರ್? ಸಿ ಅಂಡರ್ಸ್ಟ್ಯಾಂಡ್, ಮಾರ್ಕೆಟ್ ಇಷ್ಟು ಕ್ರಮಿಸಿದೆ sir, twenty one thousand sixty ಇಂದ ಟೂ ಹಂಡ್ರೆಡ್ ಪಾಯಿಂಟ್ ರ್ಯಾಲಿ ಮಾಡಿದೆ. ಸೊ ಆಬ್ವಿಯಸ್ಲಿ ಇಲ್ಲಿನ ಜನ ಬೈ ಮಾಡಿರ್ತಾರೆ, ಇಲ್ಲಿನ ಜನ ಏನ್ ಮಾಡಿರ್ತಾರೆ, ತಮ್ಮ ಎಕ್ಸಾಸ್ಷನ್ ಆಗಿರ್ತದೆ, ಅದಕ್ಕೆ ಅದಕ್ಕೋಸ್ಕರ ಪ್ರಾಫಿಟ್ ಬುಕಿಂಗ್ ಆಗುತ್ತೆ. So that is why market tend to be go side way. So in case flat ಆಗಿ ಓಪನ್ ಆಗಿ ಇನ್ನು ಬ್ರೇಕ್ಔಟ್ ಆಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದೆ, that was easy trade. Okay, but right ನಾವು ನೋಡ್ಕೊಂಡ್ರೆ ರ್ಯಾಲಿ ಆಗಿರೋದು ಎಲ್ಲಿಂದ ಇನ್ನೂರು ಎಂಟ್ನೂರು ಪಾಯಿಂಟ್ ಆಗಿದೆ ಕೆಳಗಡೆಯಿಂದ ಮೇಲ್ಗಡೆವರೆಗೂ. So that is why market tend to be gone side way. So anyway, ನಾನೇನ್ ಮಾಡ್ತೀನಿ ಈಗ ನಿಮಗೆ ಡೇ ಆಂಗಲ್ ತೋರಿಸ್ತೀನಿ ಏನ್ ರೀತಿ ಕಾಣ್ತದೆ. ಸೊ ಎನಿವೇ ಮಾರ್ಕೆಟ್ ನಲ್ಲಿ ನಮಗಂತೂ ಗ್ರೀನ್ ಶೂಟ್ ಆಗ್ತಾ ಇದೆ, ಮಾರ್ಕೆಟ್ ಏನೋ ಮೇಲ್ಗಡೆ ಹೋಗ್ತಾ ಅಂತ ಅನಿಸ್ತದೆ. ಟ್ವೆಂಟಿ ಒನ್ ಟೂ ಫಿಫ್ಟಿ ದಾಟಿದ್ರೆ ನಾವು next level twenty one five hundred ಕಾಣೋದು ಬಹಳ ದೂರ ಇಲ್ಲ ಅಂತ ಅನಿಸ್ ಅನಿಸ್ತಾ ಇದೆ. Moving average okay, not at all use because ದೂರ ಇವೆ. ಸೊ ನೆಕ್ಸ್ಟ್ ಡ್ರಾಯಿಂಗ್ಸ್ ಕ್ರಿಯೇಟ್ ಮಾಡೋಣ. See twenty one thousand two thirty level. Okay, ಇವತ್ತು ಡ್ರಾ ಮಾಡಿದ ಲೆವೆಲ್. ಎನಿವೇ ಮಾರ್ಕೆಟ್ ಅದ್ರ ಮೇಲ್ಗಡೆ ಆಸ್ಪಾಸನ್ನು ಕ್ಲೋಸ್ ಆಗಿದೆ. ನಾನು ತರ್ಟಿ ಮಿನಿಟ್ಸ್ ಒಳಗೆ ಹಾಕ್ತೀನಿ. ಈ ಟ್ರೇಡ್ಗಳನ್ನ ಸೆಟಪ್ಗಳನ್ನ ಯಾವ ರೀತಿ ಮಾಡ್ತೀನಿ. ಓಕೆ, ಎನಿವೇ ಮಾರ್ಕೆಟ್ ಅಂತೂ ಶೂಟ್ ಔಟ್ ಮಾಡಿದಾನೆ, ತೋರಿಸ್ತಾ ಇದ್ದಾನಪ್ಪ ಅಂದ್ರೆ yes I will stand up side ಅಂತ ಕೂಡ ತೋರಿಸಿದ ನೋಡ್ಕೊಟ್ರೆ. ಇದೊಂದು ಟ್ರೆಂಡ್ ಲೈನ್ ನೋಡಿ, breakout, okay breakout and go up side, retest ತರ ಕಾಣ್ತಾ ಇಲ್ವಾ? Yes sir. And then market in case ಇದು ಫ್ಲಾಟ್ ಓಪನ್ ಆಗಲಿ, twenty one two twenty five two thirty open ಆಗಲಿ, ಇಲ್ಲಿ ಗ್ರೀನ್ ಆಗ್ತದೆ ಅಥವಾ ನಾರ್ಮಲ್ ಕ್ಯಾಂಡಲ್ ಸಿಗ್ತಾ ಇದೆ, ಇಲ್ಲಿ ಟ್ರೇಡ್ ತಗೋಬಹುದು. Okay, keeping the stop loss, ಇದೇ ಟರ್ನ್ ಸ್ಟಾಪ್ ಲಾಸ್ ಇಡ್ತೀರಿ, twenty one one sixty one eighty ಸಮೀಪ ಇಡ್ತೀರಿ. Then market ನಿಮಗೆ ಪ್ರತಿಯೊಂದು ಹೈಯರ್ಗೂ ನೀವು ಸ್ಟಾಪ್ ಲಾಸ್ ಟ್ರೇಡ್ ಮಾಡ್ತಾ ಹೋಗ್ತೀರಿ. Twenty one four hundred twenty one five hundred ಅಂತ ವಿಚಾರ ಮಾಡಬಹುದು. ಈಸಿ ಇದೆ ಸೆಟಪ್ ಇಲ್ಲಿ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಏನಾದರೂ ಫ್ಲಾಟ್ ಓಪನ್ ಆಗೇ ಇದ್ದಾನೆ, ಆದರೆ ಇದೇ ಝೋನ್ ಒಳಗೆ ಟ್ರೇಡ್ ಮಾಡ್ತಾನೆ. So then avoid it the trade. Okay, avoid ಏನ್ ಮಾಡ್ತೀರಿ ಅಂದ್ರೆ ಮಾರ್ಕೆಟ್ ಮತ್ತೆ ಟ್ರೆಂಡ್ ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ, then avoid the trade. ಇಲ್ಲ ಮಾರ್ಕೆಟ್ ಕೆಳಗಡೆ ಹೋಗ್ಬೋದಾ ಅಥವಾ ಸೈಡ್ ಹೋಗ್ಬೋದಾ ಅಂದ್ರೆ twenty one thousand one sixty level, ಈ ಲೆವೆಲ್ ಇನ್ ಕೇಸ್ ಏನೊಂದು ಬ್ರೇಕ್ ಡೌನ್ ಆಗಿಬಿಟ್ಟು ಲೋವರ್ ಆದ್ರೆ ನಾವು ಫಸ್ಟ್ ಟಾರ್ಗೆಟ್ ಮಾಡೋದು ಇದು twenty one one twenty and next target is twenty one thousand eighty and ನಾವು same number is twenty one thousand. But slowly ಹೋಗ್ಬೋದು ಅಥವಾ ಸ್ಪೀಡ್ಲಿ ಹೋಗ್ಬೋದು, ಡಿಪೆಂಡ್ಸ್ ಆನ್ that parameters. ನೀವು ಯಾವಾಗ ಸ್ಟ್ರಾಟಜಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Okay okay fine then. Okay, ನಾವು ಏನ್ ಮಾಡ್ತೀವಿ, ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ ಏನ್ ಮಾಡೋಣ ಅಂತ ವಿಚಾರ ಮಾಡೋಣ. ಓಕೆ, ಇಲ್ಲಿ ಸಿ ಗ್ಯಾಪ್ ಅಪ್ ಅಂದ್ರೆ ಟ್ವೆಂಟಿ ಒನ್ ಟೂ ಫೋರ್ಟಿ ಓಪನ್ ಆಗಿದ್ದಾನೆ. ಸೊ ಆಬ್ವಿಯಸ್ಲಿ ಇದ್ರ ಪ್ರಕಾರ ನೋಡಿದ್ರಿ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ, ಇನ್ ಮಾರ್ಕೆಟ್ ಮೂವ್ಮೆಂಟ್ ಆಗ್ಲಿಕ್ಕೆ ರೆಡಿ ಇದೆ. Okay, clean close buy here. Okay, higher low ಆದ್ರೆ ಟ್ರೇಡ್ ಸಿಗುತ್ತೆ ಈಸಿಲಿ, ಮಾರ್ಕೆಟ್ ಕೆಳಗೆ ಮೇಲ್ಗಡೆ ಹೋಗ್ತದೆ. ಫೈನ್. ಇಲ್ಲ ಮಾರ್ಕೆಟ್ ಸೈಡ್ ಹೋದ್ರೆ ನೀವೇನ್ ಮಾಡಬಹುದು ಅಂದ್ರೆ ಆದಷ್ಟು ನೀವು ನೋಡ್ತೀರಿ ಬುಲ್ ಕಾಲ್ ಸ್ಪ್ರೆಡ್ ಮಾಡೋದಕ್ಕೆ ಓಕೆ ಇದೆ. ಬುಲ್ ಕಾಲ್ ಅಂದ್ರೆ ಏನು, ಒಂದು ಕಾಲ್ ನ ಕೆಳಗಡೆ ಬೈ ಮಾಡೋದು, ಒಂದು ಕಾಲ್ ನ ಮೇಲ್ಗಡೆ ಸೆಲ್ ಮಾಡೋದು. ಇಲ್ಲಾಂದ್ರೆ ಬುಲ್ ಪುಟ್ ಸ್ಪ್ರೆಡ್ ಸ್ಪ್ರೆಡ್ ಕೂಡ ಮಾಡಬಹುದು. ಓಕೆ, ಮಾರ್ಕೆಟ್ ನಲ್ಲಿ ಇನ್ಗೆ ಗ್ಯಾಪ್ ಅಪ್ ಅಂತ ವಿಚಾರ ಮಾಡಿದ್ವಿ. ಗ್ಯಾಪ್ ಡೌನ್ ಅಂದ್ರೆ ಅರೌಂಡ್ ನೋಡಿ twenty one two hundred six ಅದು ಕ್ಲೋಸ್ ಆಗಿದ್ದಾನೆ, ಒಂದ್ ನಲ್ವತ್ತೈವತ್ತು ಪಾಯಿಂಟ್ ಅಂದ್ರೆ ಕೆಳಗಡೆ ಇಲ್ಲಿ. ಸೊ ಮಾರ್ಕೆಟ್ ಈ ಲೆವೆಲ್ ನಲ್ಲಿ ಮತ್ತೆ ಹಿಡಿದುಕೊಳ್ಳಿಕ್ ನೋಡ್ತಾನೆ, because ಇವತ್ತು ಹೆಂಗಿದ್ರು ಬಯರ್ಸ್ ಬಂದಿದಾರಲ್ಲ, it's not so easy to market can come down. Okay, market ನಿಮ್ಗೆ ಇಲ್ಲಿ ಹೋಲ್ಡ್ ಮಾಡಬಹುದು, ಮತ್ತೆ side ways to up side ತಗೋಬಹುದು ಅನ್ನೋ ಚಾನ್ಸ್ ಇದೆ. Be careful here. Okay, gap up ಕೂಡ ಓಕೆ ಇದೆ ಅಂಡ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಅಂದ್ರೆ ಕೂಡ ಏನಂತ ಡಿಸ್ಕಷನ್ ಮಾಡಿದ್ವಿ. ಸೊ ಬೌಂಡ್ರಿ ಟ್ರೇಡ್ಗಳಲ್ಲಿ ಆಲ್ಮೋಸ್ಟ್ ಇಲ್ಲಿ ಇಲ್ಲ, ಬಟ್ ಒಂದು ಲೆವೆಲ್ ರೇಂಜ್ ಟ್ರೇಡ್ ಅಥವಾ ನಿಮಗೆ ಟ್ರೆಂಡಿ ಟ್ರೇಡ್ ಕೂಡ ಸಿಗಬಹುದು. ಆಪ್ಷನ್ಸ್ ಏನ್ ನೋಡೋಣ, ನೈನ್ತ್ ಏಪ್ರಿಲ್ ಇದೆ ಎಕ್ಸ್ಪೈರಿ. ಎನಿವೇ ಒಂದು ಡೇಟಾ ಸಿಗುತ್ತಾ ನೋಡೋಣ. ಟ್ವೆಂಟಿ ಒನ್ ಟೂ ಹಂಡ್ರೆಡ್ಗೆ ಪುಟ್ ರೇಟಿಂಗ್ ಹೆವಿ ಇದೆ, ಫೈನ್. ಅದೇ ಕಾಲ್ ನಲ್ಲಿ ಕಡಿಮೆ ಇದೆ, one point of you understand. Okay, ಇನ್ಕೊಂಡು in case ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಟ್ವೆಂಟಿ ಒನ್ ಟೂ ಫಿಫ್ಟಿಗೆ ಎರಡೂವರೆ ಲಕ್ಷ ಕಾಲ್ ರೇಟಿಂಗ್ ಮಾಡ್ತಾರೆ. ಅದೇ ಸೇಮ್ ಟೈಮ್ ಇಲ್ಲಿ ಟ್ವೆಂಟಿ ಒನ್ ಟೂ ಫಿಫ್ಟಿಗೆ ಎರಡು ಲಕ್ಷ ಏನ್ ಮಾಡ್ತಾರೆ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಏನ್ ಗೊತ್ತಾಗುತ್ತೆ, ಪುಟ್ ನಲ್ಲಿ ಅಡಿಷನ್ ಆಗಿದೆ ಮೇಲ್ಗಡೆ ಹೋಗೋದಕ್ಕೆ ಅಂತ ಅನಿಸ್ತಾ ಇದೆ. ಬಟ್ ಪ್ರಾಬಬ್ಲಿ ನಾಳೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನೋಡ್ಬೇಕು ನಾಳೆ ಏನಾಗುತ್ತೆ ಅಂತ ಹೇಳಿ. ಎನಿವೆ ಇಲ್ಲೂ ಕೂಡ ಕಾಲ್ ಅಷ್ಟು ಏನು ಕೆಟ್ಟದಾಗಿಲ್ಲ, ಚೆನ್ನಾಗಿದೆ, super. Three point six eight, two point four eight, three point seven nine. But ಕೆಳಗಡೆ ನೋಡಿದ್ರೆ twenty one thousand one hundred ಆಸ್ಪಾಸ್ ಒಂದು ಹೈಯೆಸ್ಟ್ ಓ ಇದೆ. ಸೊ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಲ್ಲಿ ಸಪೋರ್ಟ್ ಕೊಡೋದ ನೀವು ನೋಡ್ಬೋದು. ಓಕೆ, ಸೊ ಆಸ್ ಆಫ್ ನಾವು ತಿಳ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಓಕೆ ಒಂದು ಟೈಟ್ ರೇಂಜ್ ಅಲ್ಲಿ ಫೈಟ್ ಇದೆ. ಓಕೆ, ಇನ್ ಕೇಸ್ ಏನಾದರೂ ಬೈಯರ್ಸ್ ಏನಾದರೂ ನಿಮಗೆ ಅಗ್ರೆಸಿವ್ಲಿ ಎಂಟ್ರಿ ಕೊಡ್ತಾ ಇದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುವ ಚಾನ್ಸ್ ಇದೆ. So one of the data ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ಹೆಂಗಿದ್ರು Fed interest Fed sorry Fed interest rate data ಅಲ್ಲ, ಎಕನಾಮಿಕ್ ಡೇಟಾ ಇಂಪಾರ್ಟೆಂಟ್ ಇದೆ, ಅದನ್ನ ನಿಮ್ಗೆ ತೋರಿಸ್ಬಿಡ್ತೀನಿ. ಯಾವ್ದಪ್ಪ ಎಕನಾಮಿಕ್ ಡೇಟಾ ಸಿಯರ್. ಸೊ ಇಲ್ಲಿ ಮಾರ್ಕೆಟ್ ಅಂತ ಹೋಗ್ತೀರಿ, ಇಂಡಸ್ಟ್ರೀಸ್ ಅಂತ ಯಾವ್ದಾದ್ರು ಕ್ಲಿಕ್ ಮಾಡ್ರಿ, ಎಕನಾಮಿಕ್ ಕ್ಯಾಲೆಂಡರ್ ಕ್ಲಿಕ್ ಮಾಡಿ. ಓಕೆ, ಇವತ್ತೇನೇನ್ ಡೇಟಾ ಬರ್ತಾ ಇದೆ ನೋಡ್ಕೊಳ್ಳಿ. Fed chairman, okay Fed chairman ಅಂದ್ರೆ ಅಮೆರಿಕದ್ದು just like R B I ಇರುತ್ತಲ್ಲ, ಓಕೆ ಅವ್ರ ಏನ್ ಮಾಡ್ತಾರೆ ಬಂದು ಏನೋ ಮಾತಾಡ್ತಿದ್ದಾನೆ. ಸೊ ತ್ರೀ ಸ್ಟಾರ್ ಇದೆ, ಅವ್ರೇನ್ ಮಾತಾಡ್ತಾರೆ ಅನ್ನೋದ್ಮೇಲೆ ಓಕೆ ಅಲ್ಲಿ ಮಾರ್ಕೆಟ್ ಇಫೆಕ್ಟ್ ನಮ್ಮ ಇಂಡಿಯಾ ಮಾರ್ಕೆಟ್ ಮೇಲೆ ಇಫೆಕ್ಟ್ ಆಗ್ಬೋದು. ಅವಾಗ ಏನ್ ಮಾಡ್ತೀರಿ, ಗಿಫ್ಟ್ ನಿಫ್ಟಿಗೆ ಬರ್ತೀರಿ, ಗಿಫ್ಟ್ ನಿಫ್ಟಿನಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿದೆಯಾ ನೋಡ್ಕೊಳ್ತೀರಿ. So on the basis market ನಲ್ಲಿ ಅಪ್ ಡೌನ್ ಆಗ್ಬೋದು ವಿಚಾರ ಮಾಡ್ತೀವಿ. ಓಕೆ, ಈ ರೀತಿ ನಾವು ಪ್ಲಾನ್ ಹಾಕೋತೀವಿ. ಎ ಡಿ ಆರ್ ಕೂಡ ನೀವು ಅಟ್ the same time ನೋಡ್ಬೋದು. ನೋಡಿ ಮಾರ್ಕೆಟ್ ಅಂತ ಕ್ಲಿಕ್ ಮಾಡಿದ್ರೆ ಶೇರ್ಸ್ ಅಂತ ಕ್ಲಿಕ್ ಮಾಡಿ, ಎ ಡಿ ಆರ್ ಅಂತ ಕ್ಲಿಕ್ ಮಾಡಿ. So Indian A D Rs ಕೂಡ ಇಲ್ಲಿ ಗೋಚರ ಆಗ್ತದೆ. ಓಕೆ, ಎಷ್ಟು ಅಪ್ ಆಗ್ಬೋದು, ಡೌನ್ ಆಗ್ಬೋದು. ಸೊ ಅದನ್ನ ಕಂಪೇರ್ ಮಾಡಬಹುದು ಇಂಡಿಯನ್ ಮಾರ್ಕೆಟ್ ಜೊತೆ. ಓಕೆ, ಅದ್ರ ಮೇಲೆ ಪ್ಲಸ್ ನೆಗೆಟಿವ್ ಓಪನ್ ಆಗುತ್ತೆ ಅಂತ ನೀವು ಲೆಕ್ಕ ಹಾಕ್ಬೋದು. So this is how the trading ನಲ್ಲಿ ನಾವು ಪ್ಲಾನ್ ಹಾಕ್ಬೇಕು, ಡೇಟಾ ನೋಡ್ಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಮಾಡಬೇಕು. ಓಕೆ, ನಾಳೆ ಏನಾದರೂ ಚೇಂಜಸ್ ಇದ್ರೆ ನಾವೇನು ಮಾತಾಡಿದ್ವಿ ಇದ್ರೊಳಗಡೆ, ನಾನು ಏನಾದರೂ ಟೆಲಿಗ್ರಾಮ್ನಲ್ಲಿ ಮತ್ತೆ ವಾಟ್ಸಪ್ ಚಾನಲ್ ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, ನಿಮಗೆ ಏನಾದರೂ ಏಪ್ರಿಲ್ ನೈನ್ಟೀನ್ ಇಂದ ಕ್ಲಾಸಸ್ಗೆ ಜಾಯ್ನ್ ಆಗೋ ವಿಚಾರ ಇದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಬಗ್ಗೆ ಡೀಟೇಲ್ ಆಗಿ ಲಿಂಕ್ ಕೊಟ್ಟಿದ್ದೀನಿ, ಗೂಗಲ್ ಡ್ರೈವ್ ಲಿಂಕ್ ಇದೆ, ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಓಕೆ, ಇನ್ ಕೇಸ್ ಡೌಟ್ಸ್ ಇದ್ರೆ ನೋಡ್ರ ಫೋನ್ ಹಚ್ಚಿ ಕೂಡ ನೀವು ಕ್ಲಾರಿಫೈ ಮಾಡ್ಕೊಂಡು ಆಮೇಲೆ ಕೂಡ ನೀವು ಜಾಯ್ನ್ ಆಗಬಹುದು. ಎನಿವೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.